ಕಡೆ ಎಲ್ಲ ಮನೆಗಳೆಲ್ಲ ನೋಡಿದೆ ನಾನು.
ಹ್ಞೂ
ಇದು ಪ್ರೈವೇಸಿ ಇಲ್ಲ, ಅದು ಪ್ರೈವೇಸಿ ಇಲ್ಲ, ಬರೀ ಇದೇ ಸತಾಯಿಸ್ತಾ ಇದ್ರು. ಸರಿ ಅಂತ ಹೇಳ್ಬಿಟ್ಟು ಒಂದು ಪರಿಚಯ ಆಗಿದ್ದು ಒಂದು ತಿಂಗಳಿಗೆ ಏನು ಮಾಡಿದ್ರು, ನಮ್ಮ ವೈಫ್ ಇಲ್ಲ ಊರಿಗೆ ಹೋಗಿದ್ದಾರೆ, ಮನೆಗೆ ಬಂದುಬಿಡಿ ಅಂತ ಲೊಕೇಶನ್ ಕಳಿಸಿದ್ರು ನನಗೆ.
ಹ್ಞೂ
ಆಮೇಲೆ ಹೋದೆ ನಾನು. ನೈಟ್ ಹೋದಾಗ ಡ್ರಿಂಕ್ಸ್ ಗಿಂಕ್ಸ್ ಎಲ್ಲ ತರಿಸಿಟ್ಟಿದ್ರು. ಡ್ರಿಂಕ್ಸ್ ಮಾಡಿ ಜೊತೆಯಲ್ಲಿ. ಸರ್, ಒಂದೂವರೆ ವರ್ಷ ಹಿಂದೆ ನಾನು ಕಂಪ್ಲೇಂಟ್ ಕೊಡೋದಕ್ಕೆ ಡಿ ಜೆ ಹಳ್ಳಿ ಸ್ಟೇಷನ್ಗೆ ಹೋಗಿದ್ದೆ. ಅಲ್ಲಿ ಇನ್ಸ್ಪೆಕ್ಟರ್ ಸುನೀಲ್ ಅನ್ನೋರು ನನಗೆ, ಆಯಿತು ನಿಮಗೆ ಅಮೌಂಟ್ ಬರೋದಿದೆಯಲ್ಲ, ಒಂದು ವಾರದಲ್ಲೇ ನಾನು ಏನಿರೋದು ಕ್ಲಿಯರ್ ಮಾಡಿಸ್ಕೊಡ್ತೀನಿ ಅಂತ ಕಂಪ್ಲೇಂಟ್ ತೊಗೊಂಡು ಅಲ್ಲಿ ಒಬ್ಬರು ಪ್ರಕಾಶ್ ಅನ್ನೋರಿಗೆ ವಿಷಯ ತಿಳಿಸ್ತಾರೆ. ಅವರು ಫಸ್ಟು ನನಗೂ ಇದಕ್ಕಿಂತ ಮೊದಲು ನನಗೂ ಅವ್ರಿಗೂ ಸ್ವಲ್ಪ ಆಗ್ತಿರ್ಲಿಲ್ಲ, ಪ್ರಕಾಶ್ಗೂ ನನಗೂ.
ಪ್ರಕಾಶ್ ಯಾರು?
ಅವರು A S C single star, ಅವ್ರಿಗೂ ನನಗೂ ಆಗ್ತಾ ಇರಲಿಲ್ಲ.
Okay. ಹ್ಞೂ
ಹಂಗಾಗಿ ನಾನು ಹೇಳಿದೆ, ಸರ್ ನಾನು ಇವ್ರ ಜೊತೆ ಹೋಗೋದಿಲ್ಲ, ಬೇರೆಯವ್ರ ಜೊತೆ ಯಾರಿಗಾದ್ರೂ ಅರೇಂಜ್ ಮಾಡಿ ಕಳಿಸಿ ಹೋಗ್ತೀನಿ ಅಂತ. ಹ್ಞೂ ಸರಿ ಆಯಿತು, ನಾನು ಹೆಂಗಾದರೂ ಮಾಡಿ ಒಟ್ಟಿನಲ್ಲಿ ನಿನಗೆ ನಿನ್ನ ಅಮೌಂಟ್ ಬರೋ ರೀತಿಲಿ ನಾನು ಮಾಡ್ತೀನಿ ಅಂತ ಹೇಳಿದ್ರು. ಸರಿ ಅಂತ ಹಂಗೆ ಪರಿಚಯ ಆಗ್ತಾ ಆಗ್ತಾ ಮೆಸೇಜು ಸ್ಟಾರ್ಟ್ ಆಯಿತು. ಗುಡ್ ಮಾರ್ನಿಂಗ್, ಗುಡ್ ಈವ್ನಿಂಗ್ ಅದೆಲ್ಲ ಮೆಸೇಜಸ್ ನಡೀತಾನೆ ಇತ್ತು. ಆಮೇಲೆ ಏನು ಮಾಡ್ಕೊಂಡಿರೋದು ಏನು ಅಂತ ಎಲ್ಲ ಕೇಳಿದರು. ನಾನು ಹೇಳಿದೆ, ಸರ್ ನಾನು ಒಬ್ರಿಗೆ ಲವ್ ಮಾಡ್ತಾಯಿದ್ದೆ ತುಂಬ ವರ್ಷದ ಹಿಂದೆ,
ಹ್ಞೂ ಹ್ಞೂ ಇಲ್ಲ ಇಲ್ಲ.
ತುಂಬ ವರ್ಷದ ಹಿಂದೆ ಒಬ್ರಿಗೆ ಲವ್ ಮಾಡ್ತಾಯಿದ್ದೆ. ಅದು ಬ್ರೇಕಪ್ ಆದಮೇಲೆ ನಾನು ಮತ್ತೆ ಮದುವೆ ವಿಷಯಕ್ಕೆ ಹೋಗಲಿಲ್ಲ ಅಂತ ಹೇಳಿ ಮೇಲೆ ನೀವು ಯಾವತ್ತೂ ಇದು ಮಾಡಬಾರ್ದು, ಯಾರ ಕಾಂಟ್ಯಾಕ್ಟಲ್ಲೂ ಇರಬಾರ್ದು ಅಂತ ಹೇಳಿದ್ರು. ಏನು ಗ್ಯಾರಂಟಿ ಅಂತ ಹೇಳಿದ್ದಕ್ಕೆ ಆಯಿತು ನಾವು ರಿಜಿಸ್ಟರ್ ಮಾಡ್ಕೊಳ್ಳೋಣ ಅಂತೆ, ಇಲ್ಲೇ ಎಲ್ಲಾದರೂ ಒಂದು ನೋಡಿಕೊಂಡು ಫ್ಲ್ಯಾಟ್ ಏನಾದರೂ ತೊಗೊಂಡಿರೋಣ ಜೊತೆಯಲ್ಲೇ, ಏನು ನೀವು ಇದು ಮಾಡ್ಕೊಳಕ್ಕೆ ಹೋಗಬೇಡಿ, ಎಲ್ಲೂ ಹೋಗಬೇಡಿ ಅಂತ ಹೇಳಿದ್ರು.
ರಿಜಿಸ್ಟರ್ ಮ್ಯಾರೇಜ್ ಆಗ್ತೀನಿ ಅಂತ ಹೇಳಿದ್ರು.
ಹಾಂ, ರಿಜಿಸ್ಟರ್ ಮ್ಯಾರೇಜ್ ಆಗ್ತೀನಿ, ಜೊತೆಲೇ ಇರ್ತೀನಿ, ನನಗೂ ಹೋಗೋದು ಬರೋದಕ್ಕೆಲ್ಲ ದೂರ ಆಗುತ್ತೆ, ಎಂಟನೇ ಮೈಲಿಗೆ ಹೋಗ್ಬೇಕು ನಾನು, ಇಲ್ಲೇ ಇರ್ತೀನಲ್ವ, ಹಂಗಾಗಿ ಇಲ್ಲೇ ಎಲ್ಲಾದರೂ ಮನೆ ನೋಡು ಅಂತ ಹೇಳಿದ್ರು.
ಹ್ಞೂ
ಎರಡು ಮೂರು ಕಡೆ ಎಲ್ಲ ಮನೆಗಳೆಲ್ಲ ನೋಡಿದೆ ನಾನು.
ಹ್ಞೂ
ಇದು ಪ್ರೈವೇಸಿ ಇಲ್ಲ, ಅದು ಪ್ರೈವೇಸಿ ಇಲ್ಲ, ಬರೀ ಇದೇ ಸತಾಯಿಸ್ತಾ ಇದ್ರು. ಸರಿ ಅಂತ ಹೇಳ್ಬಿಟ್ಟು ಒಂದು ಪರಿಚಯ ಆಗಿದ್ದು ಒಂದು ತಿಂಗಳಿಗೆ ಏನು ಮಾಡಿದ್ರು, ನಮ್ಮ ವೈಫ್ ಇಲ್ಲ ಊರಿಗೆ ಹೋಗಿದ್ದಾರೆ, ಮನೆಗೆ ಬಂದುಬಿಡಿ ಅಂತ ಲೊಕೇಶನ್ ಕಳಿಸಿದ್ರು ನನಗೆ.
ಹ್ಞೂ.
ಆಮೇಲೆ ಹೋದೆ ನಾನು. ನೈಟ್ ಹೋದಾಗ ಡ್ರಿಂಕ್ಸ್ ಗಿಂಕ್ಸ್ ಎಲ್ಲ ತರಿಸಿಟ್ಟಿದ್ರು. ಡ್ರಿಂಕ್ಸ್ ಮಾಡಿ ಜೊತೆಯಲ್ಲಿ. ಸರ್, ಒಂದೂವರೆ ವರ್ಷ ಹಿಂದೆ ನಾನು ಕಂಪ್ಲೇಂಟ್ ಕೊಡೋದಕ್ಕೆ ಡಿ ಜೆ ಹಳ್ಳಿ ಸ್ಟೇಷನ್ಗೆ ಹೋಗಿದ್ದೆ. ಅಲ್ಲಿ ಇನ್ಸ್ಪೆಕ್ಟರ್ ಸುನೀಲ್ ಅನ್ನೋರು ನನಗೆ, ಆಯಿತು ನಿಮಗೆ ಅಮೌಂಟ್ ಬರೋದಿದೆಯಲ್ಲ, ಒಂದು ವಾರದಲ್ಲೇ ನಾನು ಏನಿರೋದು ಕ್ಲಿಯರ್ ಮಾಡಿಸ್ಕೊಡ್ತೀನಿ ಅಂತ ಕಂಪ್ಲೇಂಟ್ ತೊಗೊಂಡು.
ನೋಡಿ, ಗಮನಿಸ್ತಾ ಇದ್ದೀರಿ, ನಿಜಕ್ಕೂ ಕೂಡ ಯಾವ ರೀತಿ ಆ ಹೆಣ್ಣುಮಗಳು ತಮ್ಮ ಅಳಲನ್ನ ತೊಡ್ಕೊಳ್ತಾ ಇದ್ದಾರೆ ಅಂತ. ಮೂರು ಬಾರಿ ಲೈಂಗಿಕ ಕ್ರಿಯೆ ಮಾಡಿದಾಗ ಯುವತಿಗೆ ಏನಾಗಿತ್ತಪ್ಪ ಬುದ್ಧಿ, ಎಲ್ಲೋಗಿತ್ತು ಬುದ್ಧಿ?
ಏನ್ ಮಣ್ ತಿಂತಿದ್ಲ ಈ ಹೆಣ್ಮಗಳು ಗೊತ್ತಾಗ್ತಾ ಇಲ್ಲ. ಮೊದಲ ಬಾರಿ ಅತ್ಯಾಚಾರ ಮಾಡಿದಾಗ ದೂರು ಕೊಡ್ಲಿಲ್ಲ ಯಾಕೆ? Yes, right question. ಯುವತಿ ಮೊದಲು ಪೊಲೀಸಪ್ಪನ ಜೊತೆ ಚಾಟಿಂಗ್ ಮಾಡಿದ್ದು ಯಾಕೆ? ಯುವತಿ ಮೊದಲು ಪೊಲೀಸಪ್ಪನ ಪೊಲೀಸಪ್ಪನ ಜೊತೆ ಸಲಿಗೆ ಬೆಳೆಸ್ಕೊಂಡಿದ್ದು ಯಾಕೆ? ಅವಶ್ಯಕತೆ ಇತ್ತ? ನೀಡಿತ್ತ? ಪೊಲೀಸ್ ಇಲಾಖೆ ಶಿಸ್ತು ಮತ್ತು ಭದ್ರತೆಗೆ ಹೆಸರುವ ಹೆಸರುವಾಸಿಯಾಗಿದೆ. ಶಿಸ್ತಿನ ಇಲಾಖೆಯಲ್ಲಿ ಸುಂದರಿಯೊಂದಿಗೆ ಸರಸವಾಡಿ ಸಿಕ್ಕಾಕೊಂಡಿದ್ದಾನೆ ಸುನೀಲ್. ಶಿಸ್ತಿನ ಇಲಾಖೆಯಲ್ಲಿ ನೋಡಿ ಎಂತಹ ಸ್ಥಾನಮಾನ, ಎಂತಹ ಹುದ್ದೆ. ಈಗ ಮೂರು ಬಾರಿ ಲೈಂಗಿಕ ದೌರ್ಜನ್ಯವನ್ನ ಎಸಗಿ ಇದ್ದಂತಹ ಮಾನ ಮರ್ಯಾದೆ ಎಲ್ಲ ಮೂರು ಕಾಸಿಗೆ ಹರಾಜಾಯ್ತಪ್ಪ. ಮನೆಯಲ್ಲಿರೋ ಹೆಂಡತಿ ಮಕ್ಕಳೆಲ್ಲ ಈಗ ತಲೆ ತಗ್ಗಿಸ್ಕೊಂಡು ಓಡಾಡ್ಬೇಕಾದಂತ ಪರಿಸ್ಥಿತಿ ಬಂತಪ್ಪ. ನೋಡಿ, ಹೆಣ್ಣು ಮಕ್ಕಳ ಮೇಲೆ ಈ ರೀತಿ ಕಾಮ ದೃಷ್ಟಿಯಿಂದ ನೋಡಿದ್ರೆ ಒಂದಲ್ಲ ಒಂದು ದಿನ ನಿಮಗೆ ತಿರುಗಿ ಬೀಳುತ್ತೆ. ನಿಜಕ್ಕೂ ಡಿಜೆ ಹಳ್ಳಿ ಪೊಲೀಸ್ ಠಾಣಾ ಅಧಿಕಾರಿ ಕಾಮಾಂಧನ ಅಂತಂದ್ರೆ ಎಸ್ ಹೌದು ಅಂತಾನೆ ಹೇಳ್ಬೋದು. ಕಾನೂನು ಪರಿಪಾಲಕ ಇವನು, ಇವನಿಗೆ ಕಾನೂನಿನ ತಿಳುವಳಿಕೆ ಇಲ್ಲ ಅಂತಂದ್ರೆ ಹೆಂಗೆ? ಕಾನೂನಿನ ತಿಳುವಳಿಕೆ ಇದೆ, ಮದ ಮದ ಅಷ್ಟಿದೆ, ದುರಂಕಾರ ಅಷ್ಟಿದೆ. ನಾವೇನ್ ಮಾಡಿದ್ರು ಕೂಡ ನಡೆಯುತ್ತೆ, ಯಾವ ಹೆಣ್ಣು ಮಕ್ಕಳ ಮೇಲೆ ಕಣ್ಣು ಹಾಕಿದ್ರು ಕೂಡ ನಡೆಯುತ್ತೆ. ನೆಕ್ಸ್ಟ್ ಮಿನಿಟ್ ನಮ್ಮ ಬೆಡ್ಡಲ್ಲಿ ಇರಬೇಕಷ್ಟೇ ಅವರು. ಇಂತಹ ನೀಚ ನಿಕೃಷ್ಟ ಮನಸ್ಥಿತಿ ಉಳ್ಳಂತಹ ಅಧಿಕಾರಿಗಳು ಅಗತ್ಯನೇ ಇಲ್ಲ. ಇಂಥವರಿಗೆ ಚೀಮಾರಿ ಹಾಕಿ ಸಸ್ಪೆಂಡ್ ಮಾಡಬೇಕು. ಇಂಥವರಿದ್ರೆ ದೇಶ ಉದ್ಧಾರ ಆಗುತ್ತಾ? ಕಂಡ ಕಂಡ ಹೆಣ್ಣು ಮಕ್ಕಳ ಮೇಲೆ ಕಣ್ಣು ಹಾಕುವಂತಹ ನೀಚ ಕಿಡಿಗೇಡಿಗಳು ಅಗತ್ಯನೇ ಇಲ್ಲ. ನಾಗರಿಕರಿಗೆ ಇನ್ನೆಷ್ಟರ ಮಟ್ಟಿಗೆ ಕಾನೂನು ಚೌಕಟ್ಟು ಮತ್ತು ಈ ವ್ಯಾಪ್ತಿಯಲ್ಲಿ ಇವನು ಕಾರ್ಯವನ್ನ ನಿರ್ವಹಿಸಬಹುದು ಹೇಳಿ? ನಿಜಕ್ಕೂ ಈ ಸುನೀಲ್ ಪೊಲೀಸ್ ಇಲಾಖೆಗೇನೆ ಒಂದು ಮಾರಕ ಕಪ್ಪು ಚುಕ್ಕೆ ಈತ. ಒಂದು ಕಡೆ ಸಂತ್ರಸ್ತ ಯುವತಿಗೆ ತನ್ನ ಅಧಿಕಾರವನ್ನ ದುರ್ಬಳಕೆ ಮಾಡಿಕೊಂಡು ಇಲ್ಲದ ಆಸೆ ಆಮಿಷವನ್ನ ಒಡ್ಡಿದ್ದಾನೆ. ಆಮಿಷಗಳನ್ನ ಒಡ್ಡಿ ಆ ಆಯೇಷಳನ್ನ ಲೈಂಗಿಕ ದೌರ್ಜನ್ಯವನ್ನ ಎಸಗಿದ್ದಾನೆ. ನೋಡಿ, ಇದು ಆಕ್ಚುಲ್ ಕತೆ. ಒಂದು ಕಡೆ ಹೆಣ್ಣು ಮಗಳು ನೋಡೋದಕ್ಕೆ ಸುಂದರವಾಗಿದ್ದೀನಿ, ನನಗೆ ಯಾರು ಬೇಕಾದ್ರೂ ಬೀಳ್ತಾರೆ, ನನ್ನನ್ನ ಯಾರು ಬೇಕಾದ್ರೂ ಲವ್ ಮಾಡ್ತಾರೆ, ನಾನು ದುಡ್ಡಿನ ಅಲೆಯಲ್ಲಿ ತೇಲಾಡಬಹುದು ಅನ್ನುವಂಥ ಒಂದು ಮನಸ್ಥಿತಿ ಇದೆಯಲ್ಲ, ಅದು ತುಂಬಾ ತಪ್ಪು. ಆಯೇಷಳದ್ದು ಕೂಡ ಮೊದಲು ತಪ್ಪಿದೆ. ಹೆಣ್ಣು ಮಕ್ಕಳು ಇಲ್ಲಿ ಸ್ಟ್ರಾಂಗ್ ಆಗಿರ್ಬೇಕು. ಯಾವನೋ ಗಂಡಸು ಏನೋ ಕರೀತಾನೆ ಅಂದ ತಕ್ಷಣ ಕಿಸ್ಕೊಂಡು ಹೋಗ್ಬಿಡೋದಲ್ಲ. ನಿಮ್ಮ ಬುದ್ಧಿ ಎಲ್ಲೋಗಿತ್ತು? ನೀನು ಒಬ್ಬ ಹೆಣ್ಣಾಗಿ ಅವ್ರು ಕರೆದ ಜಾಗಕ್ಕೆಲ್ಲ ಹೋದ್ರೆ ನಿನ್ನ ಹೆಣ್ಣಿನ ಜಾತಿಗೇನೆ ಅವಮಾನ ಆಗುತ್ತೆ.
ಒಂದು ಸಣ್ಣ ಸುಳಿವು ಕೂಡ ಇಲ್ಲದಾಗೆ ಈತ ಎಲ್ಲವನ್ನ ಮ್ಯಾನಿಪ್ಯುಲೇಟ್ ಮಾಡಿಕೊಂಡು ಆ ಹೆಣ್ಣು ಮಗಳಿಗೆ ಮಂಕುಬೂದಿಯನ್ನ ಎರಚಿದ್ದಾನೆ. ಇಲ್ಲಿ ಇಬ್ಬರದ್ದು ಕೂಡ ತಪ್ಪಿದೆ ನೋಡಿ. ಮೊದಲು ಆಯುಷ್ಲದ್ದೇ ತಪ್ಪು. ಹೆಣ್ಣು ಮಕ್ಕಳು ಭದ್ರವಾಗಿರ್ಬೇಕು, ಮಾನ ಮರ್ಯಾದೆಗೆ ಅಂಜಬೇಕು. ಅವರು ಉನ್ನತ ಸ್ಥಾನದಲ್ಲಿದ್ದಾರೆ, ನಮ್ಮನ್ನ ನೋಡಿ ಫಿದಾಗ್ ಹೋಗ್ಬಿಟ್ಟಿದ್ದಾರೆ, ನಮ್ಮನ್ನ ಕಾಫಿ ಕರೀತಾರೆ, ಬಾರಕ್ ಕರೀತಾರೆ, ಪಬ್ಬಕ್ ಕರೀತಾರೆ ಅಂದ ತಕ್ಷಣ ಹೋಗ್ಬಿಡೋದಲ್ಲ. ನೀವು ನಿಮ್ಮ ಮಾನವನ್ನ ಕಾಪಾಡ್ಕೊಳ್ಬೇಕು. ನಾನು ಒಬ್ಬ ಹೆಣ್ಣು ಮಗಳು, ಬೇರೆಯವರ ಮನೆಗೆ ಹೋಗುವಂತಹ ಹೆಣ್ಣು ಮಗಳು, ನಾನು ಈ ರೀತಿಯಾದಂತಹ ಚಪಲಕ್ಕೆ ದಾಸಳಾಗಬಾರ್ದು ಅನ್ನುವಂಥ ಒಂದು ಕೇವ್ ಕನಿಷ್ಠ ಬುದ್ಧಿ ಕೂಡ ಈ ಆಯೇಷಳಿಗೆ ಇಲ್ಲ. ಹಾಗಾಗಿ ಆತ ಕೂಡ ಎಲ್ಲೋ ಬಕ್ರ ಸಿಕ್ತು, ಹೆಂಗೋ ಯೂಸ್ ಮಾಡ್ಕೊಂಡ್ಬಿಡೋಣ, ಇನ್ನೇನ್ ತಾನೇ ಮಾಡೋದಕ್ಕಾಗುತ್ತೆ, ಹೆಂಡತಿ ಬೇರೆ ಊರಲ್ಲಿಲ್ಲ, ಅಲ್ಲಿವರೆಗೂ ಬಳಸ್ಕೊಂಡ್ಬಿಡೋಣ ಅಂತ ಯೋಚನೆ ಮಾಡಿದ್ದಾನೆ. ಹಾಗಾಗಿ ಮೊದಲ ಬಾರಿ ಅತ್ಯಾಚಾರ ಮಾಡಿದಾಗ ಆಯೇಷ ಯಾವುದೇ ರೀತಿಯಾದಂಥ ದೂರನ್ನ ಕೊಟ್ಟಿಲ್ಲ, ಅದು ನಿಮ್ಮ ತಪ್ಪು. ಈಗ ಬಂದು ನನಗೆ ಮೋಸ ಆಗೋಗ್ಬಿಟ್ಟಿದೆ, ನನಗೆ ಫ್ಲಾಟ್ ಕೊಡಿಸ್ಲಿಲ್ಲ, ನನಗೆ ಚಿನ್ನ ಕೊಡಿಸ್ಲಿಲ್ಲ, ಬೆಳ್ಳಿ ಕೊಡಿಸ್ಲಿಲ್ಲ, ಅದು ಕೊಡಿಸ್ಲಿಲ್ಲ, ಇದು ಕೊಡಿಸ್ಲಿಲ್ಲ ಅಂತಂದ್ರೆ ಎಲ್ಲೋಗಿತ್ತು ಬುದ್ಧಿ? ಮೂರ್ ದಿನ ಹೋಗಿದ್ದೀರಲ್ಲ, ಮೂರ್ ಸರಿ ಆತ ಲೈಂಗಿಕ ದೌರ್ಜನ್ಯವನ್ನ ಎಸಗುವಂತಹ ಸಂದರ್ಭದಲ್ಲಿ ಹಿಂಗೆ ಮೀಡಿಯಾ ಮುಂದೆ ಬಂದು ಹೇಳಿದ್ರ? ಮೀಡಿಯಾದವ್ರ ಹತ್ರ ಹಿಂಗೆ ಬಂದು ಹೇಳ್ಕೊಂಡ್ರ? ನೋಡಿ, ಡಿಜೆಹಳ್ಳಿ ಠಾಣಾ ಇನ್ಸ್ಪೆಕ್ಟರ್ ಸುನೀಲ್ ವಿರುದ್ಧ ಅತ್ಯಾಚಾರ ಆರೋಪ ಈಗ ಕೇಳಿ ಬಂದಿರುವಂತದ್ದು. ಮದುವೆ ಆಗುವುದಾಗಿ ನಂಬಿಸಿ ಮಹಿಳೆ ಮೇಲೆ ಅತ್ಯಾಚಾರವನ್ನ ಎಸಗಿದ್ದಾನೆ. ಒಂದು ವರ್ಷದಲ್ಲಿ ಮೂರು ಸಾರಿ ಲೈಂಗಿಕ ದೌರ್ಜನ್ಯವನ್ನ ಮಾಡಿದ್ದಾನಂತೆ. ಮನೆ ಕೊಡಿಸ್ತೀನಿ, ಬ್ಯೂಟಿ ಪಾರ್ಲರ್ ಕೊಡಿಸ್ತೀನಿ, ಅದು ಕೊಡಿಸ್ತೀನಿ, ಇದು ಕೊಡಿಸ್ತೀನಿ, ಕೊನೆಗೆ ರಿಜಿಸ್ಟರ್ ಮ್ಯಾರೇಜ್ ಆಗ್ತೀನಿ, ಬಾಯಿ ಮುಚ್ಕೊಂಡು ಇರಮ್ಮ ಅಂತ ಹೇಳಿದ್ನಂತೆ. ನಮ್ಮ ತಮ್ಮ ಮನೆ ಹಾಗೆ ಹೋಟೆಲ್ಗೆ ಕರೆಸ್ಕೊಂಡು ಅತ್ಯಾಚಾರವನ್ನ ಮಾಡಿದ್ದಾನೆ. ಖಾಸಗಿ ಫೋಟೋ ವಿಡಿಯೋಗಳನ್ನ ಇಟ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡಿದ್ದಾನೆ. ನಮ್ಮ ವಿಚಾರ ಯಾರಿಗೂ ಗೊತ್ತಾಗಬಾರ್ದು, ಗೊತ್ತಾದ್ರೆ ನೀನು ಕೊಲೆ ಮಾಡ್ಬಿಡ್ತೀನಿ ಅಷ್ಟೇ. ಪ್ರತಿ ಬಾರಿ ನ್ಯೂಡ್ ವಿಡಿಯೋಸ್ಗಳನ್ನ ಕಳಿಸು, ಅದು ಕಳಿಸು, ಇದು ಕಳಿಸು ಅಂತ ಕೇಳ್ತಿದ್ನಂತೆ. ಡಿಜೆಹಳ್ಳಿ ಇನ್ಸ್ಪೆಕ್ಟರ್ ಸುನೀಲ್ ವಿರುದ್ಧ ಈಗ ಸಂತ್ರಸ್ತೆ ಮೇಲಿಂದ ಮೇಲೆ ಆರೋಪವನ್ನ ಮಾಡ್ತಿದ್ದಾಳೆ. ಬಟ್ ಇದ್ಯಾವುದಕ್ಕೂ ಕೂಡ ಯಾರೊಬ್ರು ರೆಸ್ಪಾಂಡ್ ಮಾಡ್ತಾ ಇಲ್ಲ, ಎಲ್ಲ ಸೈಲೆಂಟ್ ಆಗ್ಬಿಟ್ಟಿದ್ದಾರೆ, ಗಪ್ಚುಪ್ ಆಗ್ಬಿಟ್ಟಿದ್ದಾರೆ. ಯಾಕಂತಂದ್ರೆ ಈಗ ಏನಾದ್ರೂ ಮಾತಾಡಿದ್ರೆ ನಮ್ದು ಎಲ್ಲಿ ವಿಡಿಯೋಗಳು ರಿಲೀಸ್ ಆಗ್ಬಿಡ್ತಾವೋ, ನಮ್ದು ಎಲ್ಲಿ ಚಾಟಿಂಗ್ಗಳು ರಿಲೀಸ್ ಆಗ್ಬಿಡ್ತಾವೋ ಅಂತ ಒಂದಷ್ಟು ಆ ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ಕೂಡ ಮಾತಾಡೋದಕ್ಕೆ ಹಿಂದೇಟನ್ನ ಹಾಕ್ತಾ ಇದ್ದಾರೆ. ಅದೇನು ಮಾಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ನಿಮ್ಮ ಇಲಾಖಾ ಅಧಿಕಾರಿನೇ ಈ ರೀತಿ ಮಣ್ಣು ತಿನ್ನುವಂತಹ ಕೆಲಸವನ್ನ ಮಾಡಿದ್ದಾರೆ. ಆ ಹೆಣ್ಣು ಮಕ್ಕಳನ್ನ, ಕಂಡು ಕಂಡ ಹೆಣ್ಣು ಮಕ್ಕಳನ್ನ ಈ ರೀತಿ ಮಂಚಕ್ಕೆ ಕರೆಯುವಂತಹ ಕಾಮ ಪಿಶಾಚಿಗಳು ಇನ್ನು ಅದೆಷ್ಟು ಇದ್ದಾರೋ ಗೊತ್ತಿಲ್ಲ. ಅಂತವರನ್ನ ಸೆದೆ ಬಡಿಬೇಕು, ಇಂಥವರಿಗೆ ನೀತಿ ಪಾಠವನ್ನ ಕಲಿಸ್ಬೇಕು. ಕಾನೂನಿನ ಅಡಿಯಲ್ಲಿ ತಕ್ಕ ಪಾಠವನ್ನ ಕಲಿಸ್ಲೇಬೇಕು. ಇಲ್ಲ ಅಂತಂದ್ರೆ ಜನರು ರೊಚ್ಚಿಗೇಳ್ತಾರೆ, ಯಾವ್ದ್ರಲ್ಲಿ ಹೊಡಿತಾರೋ ಗೊತ್ತಿಲ್ಲ. ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡೋದಕ್ಕೆ ಹೋದ್ರೆ ಈ ರೀತಿನ ಮಾಡೋದು, ಡೈರೆಕ್ಟ್ ಆಗಿ ಮಂಚಕ್ಕ ಕರೆಯೋದು, ಅನ್ಯಾಯ ಆಗಿರುವಂತಹ ಹೆಣ್ಮಕ್ಳು ಹಾಗಾದ್ರೆ ಪೊಲೀಸ್ ಸ್ಟೇಷನ್ಗೆ ಹೋಗಂಗೆ ಇಲ್ವಾ? ತಕ್ಕ ಪಾಠ ಆಗ್ಲೇಬೇಕು, ಜನರು ಕೂಡ ಆಗ್ರಹಿಸ್ತಾ ಇದ್ದಾರೆ. ನೋಡೋಣ, ಇದಕ್ಕೆ ಸಂಬಂಧಪಟ್ಟಂತಹ ಪೊಲೀಸ್ ಇಲಾಖಾ ಅಧಿಕಾರಿಗಳು ಏನ್ ಉತ್ತರವನ್ನ ಕೊಡ್ತಾರೆ, ರಾಜ್ಯ ಸರ್ಕಾರ ಇದ್ಯಾವುದಕ್ಕೆ ಹೇಗೆ ರಿಯಾಕ್ಟ್ ಮಾಡುತ್ತೆ ಏನು ಅಂತ.